ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ. ನಾನು ಮಾಡ್ತಾಯಿರೋ ವಿಡಿಯೋ ಬಂದು ಎಜುಕೇಷನ್ ಪರ್ಪಸ್ಸು ಹಾಗೂ ಜಾಬ್ ಪರ್ಪಸ್. ಓಕೆ, ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ BMTC document verification ಶಾಂತಿನಗರಲ್ಲಿ unit 3 ಘಟಕ 3ನಲ್ಲಿ ನಡೀತಾ ಇದೆ. ಕೆಲವೊಂದು ಡೌಟ್ಸ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರಿ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೇಗೆ ನಡೆಯುತ್ತೆ, ಹೈಟ್ ಹೇಗೆ ನಡೀತಾ ಇದೆ, ನಿಖರವಾಗಿ ನಡೀತಾ ಇದೆಯಾ, ಅದ ಕೆಲವೊಂದು ಆಸ್ಪಿರೆಂಟ್ಸು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರಿ. ಕೆಲವೊಂದು ಡೌಟ್ಸ್ನ ನಾನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಿದ್ದೀನಿ. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋದ ಕೊನೆಯವರೆಗೂ ನೋಡಿ. ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅದನ್ನು ತಪ್ಪದೇ ಒರಿಜಿನಲ್ನ ತಗೊಂಡೋಗಿ ಹಾಗೂ ಒಂದು ಸೆಟ್ ಜೆರಾಕ್ಸ್ ತಗೊಂಡೋಗಿ. ಇಲ್ಲಿಂದ ಹೋದ ತಕ್ಷಣ 8:30 ಒಂದು ಸ್ಲಾಟು, 11:30 11:30 ಒಂದು ಸ್ಲಾಟು, ಎರಡು ಸ್ಲಾಟ್ ಇರುತ್ತೆ. ಒಂದು 10 ಮಿನಿಟ್ಸ್ ಹಿಂದೆ ಮುಂದೆ ಆದರೂ ನಡೆಯುತ್ತೆ. ಯಾರು ಕೂಡ ಬಸ್ ಲೇಟ್ ಆಯಿತು, ಟ್ರೈನ್ ಲೇಟ್ ಆಯಿತು ಅಂತ ಗಾಬರಿ ಬೀಳೋ ಅವಶ್ಯಕತೆ ಇಲ್ಲ. ಯಾವುದೇ ಅಕ್ರಮ ಹಾಗೂ ಬೇರೆ ಯಾವುದೇ ಥರದ ದುರ್ಮಾರ್ಗದಿಂದ ಏನೂ ನಡೀತಾ ಇಲ್ಲ. ಕರೆಕ್ಟಾಗಿ ಒಳ್ಳೆ ಆಫೀಸರ್ಸ್ ಇದ್ದಾರೆ. ಕರೆಕ್ಟಾಗಿ ನಿಖರವಾಗಿ ಯಾರು ಪ್ರಾಂಪ್ಟಾಗಿ ಎಕ್ಸಾಮ್ ಬರ್ತಿದ್ದಾರೆ ಅವರೇ ಸೆಲೆಕ್ಷನ್ ಆಗಿದ್ದಾರೆ. ಯಾರು ಅರ್ಹತೆಯನ್ನು ಹೊಂದಿದ್ದಾರೋ ಅವರೇ ಸೆಲೆಕ್ಷನ್ ಆಗೋಕ್ಕೆ ಕಾರಣ. ಓಕೆ, ಬೇರೆ ಯಾರೂ ಸೆಲೆಕ್ಷನ್ ಆಗಿಲ್ಲ. ಮಿನಿಮಮ್ 60 ಇತ್ತು, ಹಾಗಾಗಿ ಮಿನಿಮಮ್ 60 ಯಾರಿದ್ದಾರೆ ಎಲ್ಲರನ್ನೂ ಕರೆದಿದ್ದಾರೆ. ಓಕೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾರ್ಯಾರನ್ನ ಕರೆದಿದ್ದಾರೆ ಅವರು ಒಂದಿನ ಮುಂಚಿತವಾಗಿ ದೂರದಿಂದ ಬರೋರು ಬೆಂಗಳೂರಿಂದ ಬನ್ನಿ. ಓಕೆ, ಒಳಗಡೆ ಎಂಟ್ರಿ ಆದ ತಕ್ಷಣ ನಿಮ್ಮದು ಏನು ಹಾಲ್ ಟಿಕೆಟ್ಗೆ ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ಆ ಹಾಲ್ ಟಿಕೆಟ್ಗೆ ಫೋಟೋ ಅಂಟಿಸಿ ಕೆಳಗಡೆ ಸಿಗ್ನೇಚರ್ ಮಾಡಿರಬೇಕು. ಅದನ್ನು ಅವ್ರು ಇಸ್ಕೊತಾರೆ. ಅದು ಯಾರು ಫಸ್ಟ್ ಹೋಗಿರ್ತಾರೋ ಅವ್ರನ್ನ ಅಲ್ಲಿ ಒಂದಾದ್ರ ಮೇಲೆ ಒಂದು ಇಟ್ಕೊಂಡಿರ್ತಾರೆ. ಓಕೆನಾ, ಯಾರು ಫಸ್ಟ್ ಹೋಗಿರ್ತಾರೋ ಅವ್ರನ್ನ ಫಸ್ಟು ಒಂದು ರೂಮಲ್ಲಿ ಎಲ್ಲರನ್ನೂ ಕೊಂಡಿರ್ತಾರೆ. ಓಕೆ, ಆ ರೂಮಿಂದ ನೆಕ್ಸ್ಟು ಇಷ್ಟು ಜನನ ಅಂತ ಇನ್ನೊಂದು ರೂಮಿಗೆ ಕರ್ಕೊಂಡೋಗಿ ಅಲ್ಲಿ ನಿಮಗೆ ದಾಖಲಾತಿಗಳನ್ನು ಯಾವ ಥರ ಜೋಡಿಸ್ಕೋಬೇಕು ಆ ಥರ ಜೋಡಿಸ್ಕೊಳಕ್ಕೆ ಹೇಳ್ತಾರೆ. ಏನು ಡೌನ್ಲೋಡ್ ಮಾಡ್ಕೊಂಡಿರ್ತೀರ ಆ ಟಿಕೆಟ್ನಲ್ಲಿ ಏನಿರುತ್ತೆ ಅಷ್ಟೇ ಕೇಳ್ತಾರೆ. ಯಾವುದೇ ತರಹದ ಅಟೆಸ್ಟೆಡ್ ಬೇಡ. ಓಕೆನಾ, ಆ ದಾಖಲಾತಿನ ಒಂದ್ರ ಕೆಳಗಡೆ ಒಂದು ಜೋಡಿಸ್ಕೊಳಕ್ಕೆ ಕೊಡ್ತಾರೆ. ಹಾಗೆ ಅಲ್ಲೇ ಒಂದು ಟ್ಯಾಗ್ ಕೊಡ್ತಾರೆ. ಆ ಟ್ಯಾಗ್ ಒಟ್ಟಿಗೆ ಪಿನ್ ಮಾಡ್ಕೊತಾರೆ ಅವರೇ. ಓಕೆನಾ, ಯಾವುದೇ ಥರದ ಪಿನ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಅಲ್ಲಿಂದ ನಿಮ್ಮದು ಹೆಸರು ಮತ್ತು ಡಾಕ್ಯುಮೆಂಟ್ಸು ಎಲ್ಲ ತಂದಿದ್ದೀರಾ ಅಂತ ಒಬ್ಬರು ಚೆಕಪ್ ಮಾಡ್ತಾರೆ. ಚೆಕ್ಕಿಂಗ್ ಎಲ್ಲ ಆದಮೇಲೆ ಅದು ಟ್ಯಾಗ್ ಆಗುತ್ತೆ. ಟ್ಯಾಗ್ ಆದಮೇಲೆ ನೆಕ್ಸ್ಟ್ ಇನ್ನೊಂದು ರೂಮ್ಗೆ ಪ್ರೊಸೆಸ್ಗೆ ಕಳಿಸ್ತಾರೆ. ಅಲ್ಲಿ ನಿಮ್ಮದು ಲೈಸೆನ್ಸ್ ನಂಬರು, ಹಾಗೆ ನೀವು ಹಾಕಿರೋದು ಡೇಟ್ ಎಲ್ಲ ಸರಿ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಓಕೆ, ಅದು ಸರಿ ಇದ್ದ ತಕ್ಷಣ ನೆಕ್ಸ್ಟು ನಿಮಗೆ ಹೈಟ್ ಚೆಕಪ್ಪಿಗೆ ಬಿಡ್ತಾರೆ. ಆ ಹೈಟಲ್ಲಿ ಕರೆಕ್ಟಾಗಿ ನಾನು ನೋಡಿದ ಪ್ರಕಾರ, ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ಹೋಗಿರೋ ಪ್ರಕಾರ ಕರೆಕ್ಟಾಗಿ ಹೈಟ್ ಬರ್ತಿದೆ, ಯಾವುದೇ ಥರದ ಮೋಸ ಇಲ್ಲ. ನಾವು ಹೆಂಗೆ ಕರೆಕ್ಟಾಗಿ ನಿಂತ್ಕೊತೀವೋ ಅದೇ ಥರನೇ ಕೊಡ್ತಿದ್ದಾರೆ. ಯಾರು ಕಡಿಮೆ ಎಲಿಜಿಬಲ್ ಆಗಿದ್ದಾರೋ ಅವ್ರನ್ನ ತೆಗಿಯೋದು, ಯಾರು ಜಾಸ್ತಿ ಇದ್ದಾರೆ ಅವ್ರನ್ನ ಒಳಗಡೆ ಬಿಡೋದು, ಆ ಥರ ಏನಿಲ್ಲ. ಏನು ನಿಮ್ಮದು ಹೈಟ್ ಇದೆಯೋ 160 ಇದ್ದರೆ 160ನೇ ಬರುತ್ತೆ. ಓಕೆನಾ? 161, ಒಂದು ನಿಮಿಷ, 160 ಏನಿರುತ್ತೆ ಅಷ್ಟೇ ಬರುತ್ತೆ. ಯಾರು ಕೂಡ ಅದ್ರ ಬಗ್ಗೆ ಹೈಟ್ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಆಮೇಲೆ 158 ಇರೋರು ಸರ್ ಸಮಥಿಂಗ್ ಕೊಟ್ಟು ಏನಾದ್ರು ಮಾಡಿಸ್ಬೋದಾ, ಹಾಗೆ ಹೀಗೆ ಏನು ಮಾಡ್ಸೋಕ್ಕಾಗಲ್ಲ ಸರ್. ಯಾರಿಗೂ ದುಡ್ಡು ಕೊಟ್ಟು ಕಳ್ಕೊಬೇಡಿ. ಯಾವುದೇ ಅಕ್ರಮ ನಡೀತಾ ಇಲ್ಲ. BMTC ರಿಕ್ರೂಟ್ಮೆಂಟಲ್ಲಿ ಯಾವುದೇ ಅಕ್ರಮ ನಡೀತಾ ಇಲ್ಲ. ದಯವಿಟ್ಟು ನಾನು ಹೈಟ್ ಜಾಸ್ತಿ ಮಾಡಿಸ್ಕೊಡ್ತೀನಿ, ನಾನು ಅವ್ರ ಕಡೆ ಇದ್ದಾರೆ ಇವ್ರ ಕಡೆ ಇದ್ದಾರೆ ಅಂತ ಯಾರಿಗೂ ಕೂಡ ದುಡ್ಡು ಕೊಟ್ಟು ಅಮೌಂಟ್ನ ಕಳ್ಕೊಳಕ್ಕೆ ಹೋಗ್ಬೇಡಿ. ಅಲ್ಲಿ ಏನು ಹೈಟ್ ಇದೆಯೋ ಅದು ಕರೆಕ್ಟಾಗಿ ಬರುತ್ತೆ. ಆದಷ್ಟು ಅಭ್ಯರ್ಥಿಗಳ ಪರನೇ ಇದ್ದಾರೆ. ದಯವಿಟ್ಟು ಅಭ್ಯರ್ಥಿಗೆ ಹೆಲ್ಪ್ ಮಾಡೋ ಥರನೇ ನಡ್ಕೊತಾ ಇದ್ದಾರೆ ಆಫೀಸರ್ಸು. ಓಕೆ, ಒಳ್ಳೊಳ್ಳೆ ಆಫೀಸರ್ಸ್ ಇದ್ದಾರೆ. ಏನೇ ತಪ್ಪು ಮಾಡಿದರೂ ಅದನ್ನು ಸರಿ ಮಾಡ್ಕೊತಾರೆ. ಓಕೆ, ಹೈಟ್ ಆದ ತಕ್ಷಣ ನೆಕ್ಸ್ಟು ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇನ್ನೊಂದು ಸಲ ವೆರಿಫೈ ಆಗುತ್ತೆ. ಒರಿಜಿನಲ್ ಎಲ್ಲನೂ ಓಪನ್ ಮಾಡೋಕೆ ಹೇಳ್ತಾರೆ. ಆಕೆ ಜೆರಾಕ್ಸ್ನ ಅವ್ರು ಇಟ್ಕೊತಾರೆ. ಜೆರಾಕ್ಸ್ ಒಬ್ಬರು, ಒರಿಜಿನಲ್ ಒಬ್ಬರು, ಸಿಸ್ಟಮ್ ಹಾಕಿ ನೋಡಿ ಎಲ್ಲ ಕರೆಕ್ಟ್ ಇದೆ ಅಂತಂದು ಗ್ರಾಮೀಣ, ಕನ್ನಡ, PDP ಎಲ್ಲ ಕರೆಕ್ಟ್ ಇದೆ ಅಂತ ಓಕೆ ಕೊಡ್ತಾರೆ. ಅದೆಲ್ಲ ಓಕೆ ಕೊಟ್ಟ ನಂತರ ನೆಕ್ಸ್ಟ್ ಕ್ವಾಲಿಫೈಡ್ ಅಂತ ಅಂದ್ಬಿಟ್ಟು ನಿಮಗೆ ಲೆಟರ್ನ ಕೊಡ್ತಾರೆ. ಆ ಲೆಟರ್ ಮೇಲೆ ನೀವು ಒಂದು ಎರಡು ಕಡೆ ಸೈನ್ ಹಾಕಬೇಕಾಗುತ್ತೆ. ಹಾಗೆ ಆಫೀಸರ್ಸು ಸೈನ್ ಹಾಕಿರ್ತಾರೆ. ಆ ಲೆಟರ್ಲಿ ಕ್ವಾಲಿಫೈಡ್ ಅಂತ ಬಂದರೆ ನಿಮ್ದು ಏನೇನು ಮೀಸಲಾತಿ ಇರುತ್ತೆ ಅದು ಓಕೆ ಅಂತ ಬರುತ್ತೆ. ಕ್ವಾಲಿಫೈಡ್ ಅಂತ ಬಂದ ತಕ್ಷಣ ನಿಮ್ಮ PUC marks 75% ಅಲ್ಲ, ಸಾರಿ, PUC marks 25%, CET marks 75% ಆಗಿರುವಂತಹ ನಿಮ್ಮ ಸ್ಕೋರ್ನ ಅಲ್ಲೇ ಕೊಡ್ತಾರೆ. ನಿಮ್ದು ಎಷ್ಟು ಆಗಿದೆ ಸ್ಕೋರ್ ಅಂದ್ಬಿಟ್ಟು ಅಲ್ಲೇ ಬರುತ್ತೆ. ನಿಮ್ದು ಯಾವ ಕೆಟಗರಿ ಅನ್ನೋದು ಅಲ್ಲೇ ಬರುತ್ತೆ, ನಿಮ್ಮ ಸ್ಕೋರು ಅಲ್ಲೇ ಬರುತ್ತೆ. ಅಲ್ಲಿಗೆ ನಿಮ್ಮ ದಾಖಲಾತಿ ವೆರಿಫಿಕೇಷನ್ನ ಅಂತಿಮ ಘಟ್ಟ ಮುಗಿಯುತ್ತೆ. ಅಲ್ಲಿಂದ ನೀವು ಓಡ್ಬೋದು, ಯಾವುದೇ ತೊಂದರೆ ಇಲ್ಲ ಅಂತಂದರೆ ಅಲ್ಲಿಗೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗೀತು. ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಇನ್ನೂ ಯಾವುದೇ ತೊಂದರೆ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ತೀನಿ. ಹಾಗೆ ದಾಖಲಾತಿ ವೆರಿಫಿಕೇಷನ್ ಬಗ್ಗೆ ಅನ್ನೆಸೆಸರಿ ಯಾವುದೇ ಥರದ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹಳೆ ವಿಡಿಯೋದಲ್ಲೂ ನಾನು ಹೇಳ್ತಾ ಬರ್ತಾಯಿದ್ದೀನಿ. ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಇಷ್ಟೇ. ಯಾವುದೇ ಅಟೆಸ್ಟೆಡ್ ಬೇಡ, ಹಾಗೆ ಲೈಸೆನ್ಸಲ್ಲಿ ಸಿಗ್ನೇಚರ್, ಕೆಲವು ಕಂಡಕ್ಟರ್ ಲೈಸೆನ್ಸ್ನಲ್ಲಿ ಸಿಗ್ನೇಚರ್ ಇರಲ್ಲ, ಅದು ಡಿಜಿಟಲ್ ಇರುತ್ತೆ. ಡಿಜಿಟಲ್ ಇದ್ದಾಗ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಲವೊಬ್ರದ್ದು ಬುಕ್ ಇದೆ, ಬುಕ್ ಇದ್ದರೆ ಮಾತ್ರ ಅದರಲ್ಲಿ ಸೀಲ್ ಇರಬೇಕು. ಇದು ಡಿಜಿಟಲ್ ಇರೋದ್ರಿಂದ ಕೆಲವೊಂದರಲ್ಲಿ RTO ಆಫೀಸಲ್ಲಿ ಸಿಗ್ನೇಚರ್ ಹಾಕಿದ್ದಾರೆ, ಕೆಲವು RTO ಆಫೀಸಲ್ಲಿ ಸಿಗ್ನೇಚರ್ ಹಾಕಿ ಎಲ್ಲ ಡಿಜಿಟಲ್ ಸಿಗ್ನೇಚರ್ ಇರುತ್ತೆ, ಕೆಲವೊಂದು ಇದರಲ್ಲಿ ಸೀಲ್ ಇರಲ್ಲ. ಓಕೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಅದು ಆನ್ಲೈನಲ್ಲಿ ಚೆಕಿಂಗ್ ಆಗುತ್ತೆ. ಹಾಗೆ ಅಟೆಸ್ಟೆಡ್ದು ಆಯಿತು, ಸಿಗ್ನೇಚರ್ದು ಆಯಿತು. ಬೇರೆ ನಿಮ್ಮದು ಕನ್ನಡ ಮತ್ತು ಗ್ರಾಮೀಣ ಮಾಧ್ಯಮದಲ್ಲಿ ಕೆಲವೊಬ್ರದ್ದು ಇನ್ಶಿಯಲ್ ಮುಂದೆ ಇರುತ್ತೆ, ಕೆಲವೊಬ್ರದ್ದು ಇನ್ಶಿಯಲ್ ಹಿಂದೆ ಇರುತ್ತೆ. ಆ ಥರದ್ದೇನು ತೊಂದರೆ ಇಲ್ಲ ಸರ್, ಅದನ್ನು ಕನ್ಸಿಡರ್ ಮಾಡ್ತಾರೆ. ಹಾಗೆ SSLC ಮಾರ್ಕ್ಸ್ಗಳಲ್ಲಿ ಏನಿರುತ್ತೋ ಅದೇ ಇರಬೇಕು. ಹೆಸರು ಚೇಂಜ್ ಆಗಿದ್ದರೆ ಅದು ಅಕ್ಸೆಪ್ಟ್ ಆಗಲ್ಲ. ಹೆಸರು ಕರೆಕ್ಟಾಗಿದ್ದು ಇನ್ಶಿಯಲ್ ಹಿಂದೆ ಮುಂದೆ ಇದ್ದರೆ ಅಕ್ಸೆಪ್ಟ್ ಆಗುತ್ತೆ. ಹಾಗೆ ಹೈಟಲ್ಲಿ ಎಷ್ಟು ಜನ ಹೋಗ್ತಾ ಇದ್ದಾರೆ ಸರ್? ಹೈಟಲ್ಲಿ ಯಾರ್ದು ಹೈಟ್ ಬಂದಿಲ್ಲ ಅವ್ರು ಹೋಗ್ತಾ ಇದ್ದಾರೆ ಸರ್. ಕಡಿಮೆ ಜನ ಹೋಗ್ತಾ ಇದ್ದಾರೆ ಸರ್, ಒಂದು 10 ಮೆಂಬರ್ಸ್ ಹೋಗ್ತಾ ಇರ್ಬೋದು ಅಷ್ಟೇ, 10 to 15 members. ಯಾರು 160 ಅಬೋವ್ ಇಲ್ಲ ಅವ್ರು ಹೈಟಲ್ಲಿ ಹೋಗ್ತಾ ಇದ್ದಾರೆ ಸರ್. 158 ಇರೋರು ಯಾವುದೇ ಕಾರಣಕ್ಕೂ ಆಗಲ್ಲ. ಯಾವುದೇ ಅಕ್ರಮಕ್ಕೆ ಎಡೆ ಮಾಡಿಕೊಡ್ಬೇಡಿ, ಯಾಕೆಂದರೆ ಒಳ್ಳೊಳ್ಳೆ ಆಫೀಸರ್ಸ್ ಇದ್ದಾರೆ, ತುಂಬ ಸ್ಟ್ರಿಕ್ಟಾಗಿ ನಡೆಸ್ತಾ ಇದ್ದಾರೆ, ಯಾವುದೇ ರಾಜಿ ಇಲ್ಲ. ಹಾಗೆ ಬೇರೆ ಗ್ರಾಮೀಣ PDP ಮೀಸಲಾತಿ ಇರೋರು ಎಲ್ಲನೂ ಒರಿಜಿನಲ್ ತಗೊಂಡೋಗಿ. ಯಾವುದೇ ಯಾರೋ ಒಂದು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರು ಸರ್ SSLC ನಂದು ಒರಿಜಿನಲ್ ಇಲ್ಲ ಅಂತ, ಯಾವುದೇ ಕಾರಣಕ್ಕೂ ಒರಿಜಿನಲ್ ಇಲ್ದಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಡಿ. ಅಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಯಾವ್ದಾದ್ರು ದಾಖಲಾತಿ ಬಿಟ್ಟು ಬಂದಿದ್ದರೆ ಒಂದ್ಸಲಿ, ಎರಡು ಸಲ ಅಲ್ಲ 3 ಸಲ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಯಾವುದಾದ್ರೂ ದಾಖಲಾತಿ ಬಿಟ್ಟು ಬಂದಿದ್ದರೆ ನಿಮ್ಗೆ ಒಳಗಡೆ ಎಂಟ್ರಾದ ತಕ್ಷಣವೇ ಗೊತ್ತಾದರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ, ನಿಮಗೆ ಇನ್ನೊಂದು ದಿನ ಡೇಟ್ ಕೊಡ್ತಾರೆ. ಸಪೋಸ್ ಏನಾದರೂ ನೀವು ವೆರಿಫಿಕೇಷನ್ ಆಗಿ ಹೈಟ್ ಹತ್ರ ಹೋದಾದ್ಮೇಲೆ ನಿಮ್ಗೆ ಗೊತ್ತಾಯಿತು ಅಂದರೆ ಅವತ್ತು ಏನಿರುತ್ತೆ, ನೀವು ಕನ್ನಡ ಮಾಧ್ಯಮ ಬಿಟ್ಟೋಗಿರ್ತೀರ ಅಂದ್ಕೊಳ್ಳಿ, ಕನ್ನಡ ಮಾಧ್ಯಮ ನೋ ಅಂತ ಹಾಕ್ತಾರೆ. ಅವತ್ತು ಏನು ದಾಖಲಾತಿ ಇರುತ್ತೆ ಅದು ನಿಮ್ಮದು ಕ್ವಾಲಿಫೈಡ್ ಲೆಟ್ರಲ್ಲಿ ಬರುತ್ತೆ, ಅದನ್ನು ನೀವು ಇಸ್ಕೊಂಬರ್ಬೇಕಾಗುತ್ತೆ. ಅದನ್ನು ಸ್ಟ್ರಿಕ್ಟಾಗಿ ಹೇಳ್ತಾರೆ. ಎಲ್ಲ ಅಭ್ಯರ್ಥಿ ಪರಿಣಾಮ ನಡೀತಾ ಇದೆ, ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡ್ದಲೆ ನೀವು ಆರಾಮಾಗಿ ದಾಖಲಾತಿ ವೆರಿಫಿಕೇಷನ್ಗೆ ಹೋಗ್ಬೋದು. ಓಕೆ, ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ನಿಮಗೆ ರಿಪ್ಲೈ ಕೊಡುವಂಥ ಕೆಲಸ ಮಾಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ. Thank you, bye.